Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಫ್ರೈಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಬೆಳಿಗ್ಗೆ 5:30 ಆಗಿದೆ. ಆಚೆ ಹೋಗಿ ನೋಡೋಣ ಬನ್ನಿ ಹೇಗೆ ಕಾಣಿಸ್ತಿದೆ ಅಂತ. ನೋಡಿ, ಆಕಾಶ ಮಂಡಲ ಎಷ್ಟು ನೀಲಿಯಾಗಿ ತಿಳಿಯಾಗಿ ಕಾಣಿಸ್ತಿದೆ. ಸ್ವಲ್ಪ ಸ್ವಲ್ಪ ಮೋಡ ಕೂಡ ಆಗಿದೆ. ಹಾಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ನೀಲಿ ಆಕಾಶವನ್ನು ನೋಡೋದಕ್ಕೆ ನಾವು ಬೆಳಗಿನ ಜಾವನೇ ಮಾತ್ರ ನಮಗೆ ಸಾಧ್ಯ ಆಗೋದು. ನಾವು ಬೇರೆ ಯಾವ ಟೈಮಲ್ಲೂ ನಾವು ನೀಲಿ ಆಕಾಶವನ್ನು ನೋಡೋಕ್ಕಾಗೋದೇ ಇಲ್ಲ. ಈ ರೀತಿ ನೀಲಿ ಆಕಾಶವನ್ನು ನೋಡಿ ಕಣ್ ತುಂಬಿಸ್ಕೊಳ್ಳೋದಂದರೆ ಏನೋ ಒಂಥರ ಸಂತೋಷ ನನಗಂತೂ. ನನಗೆ ಈ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಪ್ರಕೃತಿನಾಗಿರ್ಬೋದು, ಆಕಾಶವನ್ನು, ಈ ಮೋಡಗಳನ್ನು ಚಲಿಸೋದನ್ನು, ಅದು ತುಂಬಾ ಖುಷಿ ಕೊಡುತ್ತೆ ನನಗೆ. ಸೊ ಹಾಗಾಗಿ ಬೆಳಗಿನ ಜಾವ ಎದ್ದಿದ ತಕ್ಷಣವೇ ನಾನು ಫಸ್ಟು ಬೇರೆ ಏನೇ ಕೆಲಸ ಮಾಡೋದಕ್ಕೂ ಮುಂಚೆ ನಾನು ಬಂದು ಆಕಾಶ ಮಂಡಲವನ್ನು ನೋಡಿ ಕೈ ಮುಗಿದು ನಮಸ್ಕಾರ ಮಾಡಿ ಒಂದು 5 ನಿಮಿಷ ಆಕಾಶವನ್ನೇ ನೋಡ್ತಾ ಇರ್ತೀನಿ. ಯಾಕೆಂದರೆ ಕೆಲವೊಂದು ಮರಗಳಿಂದ ಎಷ್ಟೋ ಪಕ್ಷಿಗಳು ಹಾರಾಡ್ಕೊಂಡು ಆಕಾಶದ ಕಡೆ ಹೋಗ್ತಾ ಇರುತ್ತೆ. ಸೊ ಅದರ ಆಹಾರಗಳನ್ನು ಹುಡ್ಕೊಳ್ತಾ ಹೋಗ್ತಾ ಇರುತ್ತೆ. ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆ ಒಂದು ಬೆಳಗಿನ ಜಾವದಲ್ಲಿ ಆ ಚಿಲಿಪಿಲಿ ಶಬ್ದಗಳನ್ನ ಕೇಳೋಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಸೊ ಎಲ್ಲವೂ ಕೂಡ ಅದ್ರ ಆಹಾರವನ್ನು ಹುಡ್ಕೊಂಡು ಹೋಗೋದಕ್ಕೆ ಇಡೀ ಮರದಲ್ಲಿ ಕೂತಿರೋಂಥ ಎಲ್ಲ ಪಕ್ಷಿಗಳು ಒಟ್ಟಾಗಿ ಎದ್ದೇಳ್ತಾವಲ್ಲ, ಅದು ನೋಡೋಕ್ಕೆ ಒಂಥರ ಆನಂದ ಆಗುತ್ತೆ. ಹಾಗೆ ಸ್ವಲ್ಪ ಹೊತ್ತು ಆಕಾಶ ಮಂಡಲವನ್ನು ನೋಡಿ, ಆ ಪಕ್ಷಿಗಳನ್ನೆಲ್ಲ ನೋಡಿ ಕಣ್ತುಂಬಿಸ್ಕೊಂಡು ನಂತರ ನನ್ನ ದಿನಚರಿಯನ್ನು ಶುರು ಮಾಡ್ಕೋತೀನಿ. ಸೊ ಬಂದು ಬಾಗಿಲನ್ನೆಲ್ಲ ಕಸ ಗುಡಿಸಿ ಪಾಟಿಗೆಲ್ಲ ಸ್ವಲ್ಪ ನೀರು ಹಾಕ್ತೆ. ಅದ್ರ ಕ್ಲಿಪ್ಪಿಂಗ್ನ ಇವತ್ತು ತೊಗೊಳಕ್ಕಾಗಿಲ್ಲ, ಮಿಸ್ ಮಾಡಿದೆ. ಸೊ ನಂತರ ನಾನು ಕಿಚನಿಗೆ ಬಂದು ನಾನು ಡೈಲಿ ಏನು ನನ್ನ ವೆಯ್ಟ್ ಲಾಸ್ ಥಿಂಗ್ಸ್ನ ತಗೋತೀನೋ ಹಾಗೆ ಇವತ್ತು ಕೂಡ ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಥೇಚ್ಛವಾಗಿ ನಾನು ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬ ಇಷ್ಟಪಡ್ತೀನಿ. ಯಾಕೆಂತಂದರೆ ಬ್ಲ್ಯಾಕ್ ಕಾಫಿನಲ್ಲಿ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರ್ತೀವಿ. ಸೊ ಬ್ಲ್ಯಾಕ್ ಕಾಫಿ ಕುಡಿದ ತಕ್ಷಣ ಬೆಳಗ್ಗೆ ಹೊತ್ತು ನಮಗೆ ಮೈಂಡು ಫ್ರೆಶ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಕಾಫಿನ ತುಂಬ ತಗೋತಾ ಇರ್ತೀನಿ. ಅದರಲ್ಲೂ ಇತ್ತೀಚೆಗೆ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದಾಗಿಂದ ಬ್ಲ್ಯಾಕ್ ಕಾಫಿನ ತಗೋತಾ ಇದ್ದೀನಿ ತುಂಬಾ. ಸೊ ನೀವು ಕೂಡ ತಗೊಳ್ಳಿ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಒಂದು ಕಡೆಯಿಂದ ನನ್ನ ಕಿಚನ್ ಎಲ್ಲ ತೋರಿಸ್ತಾ ಇದ್ದೀನಿ ಹೇಗೆಲ್ಲ ಕಾಣಿಸ್ತಿದೆ ಅಂತ. ನನಗೇನೋ ಒಂಥರ ಖುಷಿ ಬೆಳಗ್ಗೆ ಹೊತ್ತು ನನ್ನ ಕಿಚನ್ನ ಹೀಗೆಲ್ಲ ನೋಡೋದಕ್ಕೆ. ಒಂದು 5 ನಿಮಿಷ ಕಾಫಿ ಕುಡಿತಾ ನನ್ನ ಕಿಚನ್ನ ಎಲ್ಲ ಕಡೆನೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಂದರೆ ಪ್ರತಿದಿನವೂ ನನಗೆ ಏನೋ ಒಂದೊಂದು ಅನ್ನಿಸ್ತಾನೆ ಇರುತ್ತೆ, ಈ ಜಾಗವನ್ನು ಚೇಂಜ್ ಮಾಡೋಣ, ಈ ಪ್ಲೇಸಲ್ಲಿ ಈ ಥರ ಪಾಟ್ ಇಟ್ಟರೆ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಪ್ರತಿದಿನ ಅನ್ನಿಸ್ತಾ ಇರುತ್ತೆ. ಬಟ್ ಚೇಂಜ್ ಮಾಡಬೇಕು ಅನ್ನಿಸ್ದಾಗ ಮಾತ್ರ ಮಾಡ್ತೀನಿ, ಸುಮ್ಮನೆ ಯಾವಾಗಲೂ ಮಾಡೋಕ್ಕೋಗಲ್ಲ. ಸೊ ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ದೋಸೆನ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿವಸನೇ ನೈಟು ನಾನು ಅಕ್ಕಿನೆಲ್ಲ ಚೆನ್ನಾಗಿ ನೆನೆಸಿಟ್ಟು ಮತ್ತು ಉದ್ದಿನ ಬೇಳೆನೂ ಕೂಡ ಚೆನ್ನಾಗಿ ನೆನೆಸಿಟ್ಟು ರುಬ್ಬಿ ಅದನ್ನು ಹುಳಿ ಬರ್ಸಿಟ್ಕೊಂಡಿದ್ದೆ ಹಿಟ್ಟನ್ನು. ಇವತ್ತು ದೋಸೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರವಾಗಿರುವಂತಹ ಕಡಲೆ ಬೀಜದ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ದೋಸೆನೂ ಕೂಡ, ತುಂಬಾ ಸಾಫ್ಟಾಗಿ ಮಲ್ಲಿಗೆ ಥರ ತುಂಬಾ ಸಾಫ್ಟಾಗಿತ್ತು. ನಮಗೆ ಈ ರೈನಿ ಸೀಸನಲ್ಲಿ ದೋಸೆ ಹುಳಿನ ಬರ್ಸ್ಬೇಕು ಅಂತಂದರೆ ತುಂಬಾ ಕಷ್ಟ. ಅದಕ್ಕೆ ನಿಮಗೊಂದು ಟಿಪ್ಸ್ ಹೇಳ್ತೀನಿ ನಾನು. ಸೊ ನೀವೇನು ಮಾಡಿ ಅಂತಂದರೆ, ದೋಸೆ ಹಿಟ್ಟನ್ನೆಲ್ಲ ಚೆನ್ನಾಗಿ ರುಬ್ಬಿದ್ನಾಗಿದ ನಂತರ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಬಿಸಿನೀರನ್ನ ಕಾಯಿಸಿ, ಅದು ಕಾದು ಒಂದು ಸ್ವಲ್ಪ ಒಂದು ಅರ್ಧ ಹೊತ್ತು ಬಿಟ್ಬಿಡಿ. ಅದ್ರನ್ನ ಸ್ವಲ್ಪ ತವು ಬೆಚ್ಚಗಿದೆ ಅಂತ ಅನ್ನೋವಾಗ ನೀವು ರುಬ್ಬಿಟ್ಟಿದಂತಹ ಇಡ್ಲಿ ಪಾತ್ರೆ ಇರುತ್ತಲ್ಲ, ಆ ಪಾತ್ರೆನ ಆ ಪಾತ್ರೆ ಮೇಲೆ ಹಾಕಿ ಮುಚ್ಚಿಟ್ಬಿಡಿ. ಸೊ ಅದರ ಹಬೆಗೆ ಬಿಸಿಗೆ, ಅಂದರೆ ತುಂಬ ಬಿಸಿ ಇರಬಾರ್ದು. ತುಂಬ ಜಾಸ್ತಿ ಬಿಸಿ ಇರುವಾಗ ನೀವು ಇಟ್ಬಿಟ್ರಿ ಅಂದರೆ ತಳಭಾಗದಲ್ಲಿರುವಂತಹ ಹಿಟ್ಟು ಫುಲ್ಲು ಗಟ್ಟಿ ಆಗಿ ಅದು ಅರ್ಧಕ್ಕರ್ಧ ಹಬೆನಲ್ಲಿ ಬೇಯ್ಕೊಂಬಿಟ್ಟಿರುತ್ತೆ. ಅದು ನಿಮಗೆ ದೋಸೆ ಹುಯ್ಯೋದಕ್ಕೂ ಬರಲ್ಲ, ಇಡ್ಲಿ ಹಾಕೋದಕ್ಕೂ ಬರೋದಿಲ್ಲ. ಹೆಚ್ಚು ಕಮ್ಮಿ ಸುಮಾರು ಜನ ನಾನು ಹೇಳ್ದಾಗ ಹಾಗೆ ಮಾಡಿಬಿಡ್ತೀರ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅದಕ್ಕೇ ಆ ಪಾತ್ರೆನಲ್ಲಿ ಕಾಯ್ದ ತಕ್ಷಣವೇ ನೀವು ಇಡಕ್ಕೆ ಹೋಗಬೇಡಿ. ಕಾದು ಅದಿನ್ನೇನು ತಣ್ಣಗಾಗಕ್ಕೆ ಬರ್ತಾ ಇದೆ ಅಂತ ಹೇಳಿದಾಗ, ಇನ್ನೊಂದು ಸ್ವಲ್ಪ ಉಗುರು ಬೆಚ್ಚಿದೆ, ಅದರಲ್ಲಿ ನೀರು ಬೆಚ್ಚಗಿದೆ, ಆ ಪಾತ್ರೆ ಬೆಚ್ಚಗಿದೆ ಅಂತ ಅನ್ನೋವಾಗ ಮಾತ್ರ ನೀವು ಇಡ್ಲಿ ಹಿಟ್ಟನ್ನು ರುಬ್ಕೊಂಡಿರೋಂಥ ಪಾತ್ರೆನ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿಟ್ಟು ಗಟ್ಟಿಯಾಗಿರುವಂಥ ಏನಾದರೂ ಒಂದು ಕಲ್ಲು, ಗುಂಡು ಕಲ್ಲಾದರೂ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ತೂಕವಾಗಿರುವಂಥ ಪಾತ್ರೆನ ಅದ್ರ ಮೇಲೆ ಮುಚ್ಚಿಟ್ಬಿಡಿ. ಹಾಗೆ ನಿಮ್ಮ ಕಿಚನ್ನ ಕ್ಲೋಸ್ ಮಾಡಿ, ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ ಬನ್ನಿ. ಆಗ ಬೆಳಗ್ಗೆಗೆ ಆ ಬಿಸಿ ಹಬೆಗೆನೆ ಚೆನ್ನಾಗಿ ಹಿಟ್ಟು ಉಕ್ಕುತ್ತೆ. ಇಲ್ಲಾಂದರೆ ನಿಮಗೆ ಈ ಥರ ರೈನಿ ಸೀಸನಲ್ಲಿ, ಮಳೆ ಸೀಸನಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ದೋಸೆ ಹಿಟ್ಟು ಉಕ್ಕೋದಿಲ್ಲ. ಸೊ ಕಂಟಿನ್ಯೂಸ್ ಆಗಿ ನೋಡ್ತಿರ್ಬೋದು, ಮಳೆ ಬರ್ತಾನೆ ಇದೆ ಬ್ಯಾಂಗ್ಳೂರಲ್ಲಿ. ಹಾಗಾಗಿ ಈ ಟೈಮಲ್ಲಿ ನಿಮಗೆ ಇಡ್ಲಿ ದೋಸೆ ತುಂಬ ತಿನ್ನಬೇಕಂತ ಅನಿಸಿದ್ರು ಕೂಡ ಹಿಟ್ಟು ಹುಳಿ ಬಂದಿಲ್ಲ ಅಂದರೆ ಚೆನ್ನಾಗಿ ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ, ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ದೋಸೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ದೋಸೆಗೆ ಅಂತೇಳಿ ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಚಟ್ನಿ ಎಲ್ಲ ರುಬ್ಕೊಂಡಿದ್ದಾಯಿತು. ಈಗ ಅದಕ್ಕೆ ಅಂತೇಳಿ ಸ್ವಲ್ಪ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಒಂದು ಚಿಕ್ಕ ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಕಡಲೆಬೇಳೆ ಹಾಕಿ, ಉದ್ದಿನಬೇಳೆ ಹಾಕಿ, ಕರಿಬೇವು ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಇತ್ತಂದರೆ ಒಣಮೆಣ್ಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಂಡಿದ್ದಾದ ನಂತರ ಅದನ್ನು ಚಟ್ನಿ ಮೇಲೆ ಉದುರಿಸ್ಕೊಳ್ಳಿ. ಅದನ್ನು ಹಾಕಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಸೊ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ದೋಸೆಗೆ. ಈ ರೀತಿ ಕಡಲೆಬೀಜ ಚಟ್ನಿನ ಮಾಡಿಕೊಂಡು ದೋಸೆ ಜೊತೆ ತಿಂತಾಯಿದ್ರೆ ಒಂಥರ ಸ್ವರ್ಗಕ್ಕೆ ಮೂರೆಗೇಣನ್ನಾಗೆ ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿತ್ತು. ಸೊ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟು ಚೆನ್ನಾಗಿತ್ತಂದರೆ ನಮ್ಮ ದಿನಚರಿನೂ ಕೂಡ ತುಂಬ ಫ್ರೆಶ್ ಆಗಿ ನಾವು ಕೂಡ ಖುಷಿ ಖುಷಿಯಾಗಿ ದಿನಚರಿಯನ್ನು ಮುಗಿಸ್ಕೋತೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆಚೆ ಬಂದು ನೋಡ್ತಾ ಇದ್ದೀನಿ, ಮೋಡ ಆಗಿದೆಯಾ, ಏನು ಮಾಡೋದು ಇವತ್ತು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಹೇಳಿ. ಸರಿ ಆಯಿತು, ಮೋಡ ಏನೂ ಆಗಿಲ್ಲ, ಆಕಾಶ ಸ್ವಲ್ಪ ತಿಳಿನೇ ಇದೆ ಅಂತ ಹೇಳಿ ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೊಂಡ್ಬಿಡೋಣ ಅಂತ ಹೇಳಿ ಬಂದೆ. ಸೊ ಹಂಗಾಗಿ ಇವತ್ತು ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಒಂದಷ್ಟು ಬಟ್ಟೆಗಳಿತ್ತು ಹಾಕೋದು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡೆ. ಅದಾದ ನಂತರ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೊರಟರು. ಅವರು ಹೋದ್ಮೇಲೆ ನಾನು ಮನೆ ಕೆಲಸಗಳನ್ನೆಲ್ಲ ಶುರು ಮಾಡಿಕೊಂಡೆ. ಡೈಲಿ ಸ್ನಾನ ಮಾಡಿ ಹಾಕೋ ಬಟ್ಟೆಗಳಲ್ವ, ಅಷ್ಟೊಂದೇನು ಗಲೀಜಾಗಿರಲ್ಲ ಅಂತ ಹೇಳಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಒಂದು 30 ಮಿನಿಟ್ಸ್ಗೆ ನಿಲ್ಲಿಸಿರ್ತೀನಿ. ಸೊ ಅದಾಗೋಷ್ಟೊತ್ತಿಗೆ ನಾನು ಸ್ವಲ್ಪ ನೆಲನ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನೆಲನೆಲ್ಲ ನೀಟಾಗಿ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೋತಾ ಇದ್ದೀನಿ. ಈ ರೀತಿ ವಾರಕ್ಕೊಮ್ಮೆ ಒಂದು ಸತಿ ಪೆನಾಯಿಲು ಅಥವಾ ಇಲ್ಲ ಶಾಂಪೂನೋ ಅಥವಾ ಏನಾದರೂ ಫ್ಲೋರ್ ಲಿಕ್ವಿಡು ಈ ರೀತಿ ಹಾಕ್ಕೊಂಡು ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಾವು ಕಿಚನಲ್ಲಿ ಆಯಿಲೆಲ್ಲ, ಅಂದರೆ ನಾವು ಒಗ್ಗರಣೆ ಹಾಕುವಾಗ ಆಯಿಲ್ ಸಿಡಿಯುತ್ತೆ. ಈ ರೀತಿ ಎಲ್ಲ ಆದಾಗ ನಾವು ಸ್ವಲ್ಪ ಶಾಂಪು ಈ ಥರ ಎಲ್ಲ ಹಾಕೊಂಡು ಒರೆಸ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ ಮನೆಯೂ ಕೂಡ. ಇಲ್ಲ ಅಂತಂದರೆ ನಮಗೆ ಏನೋ ಒಂಥರ ಅಂಟಂಟು ಫೀಲ್ ಆಗ್ತಾ ಇರುತ್ತೆ, ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ಆಗಾಗ್ಗೆ ಮಾರ್ಕ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅನ್ಕಂಫರ್ಟಬಲ್ ಫೀಲಲ್ಲಿ ನಾವು ನಡೆಯೋದ್ರ ಬದಲು ಈ ರೀತಿ ಫ್ಲೋರ್ನ ನೀಟಾಗಿ ಒರೆಸ್ಕೊಳ್ಳೋದ್ರಿಂದ ಚೆನ್ನಾಗಿ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮನೆಯೂ ಕೂಡ ಕ್ಲೀನಾಗಿ. ಸೊ ಹಾಗಾಗಿ ನಾನು ಸ್ವಲ್ಪ ಸೋಪ್ ಆಯಿಲು ಮತ್ತು ಶಾಂಪು, ಪೆನಾಯಿಲು ಈ ರೀತಿ ಹಾಕ್ಕೊಂಡು ವಾರಕ್ಕೊಮ್ಮೆ ಒರೆಸ್ಕೋತಾ ಇರ್ತೀನಿ. ಇನ್ನು 2 ಡೇಸ್ಗೆ ಒಂದ್ಸತಿ ಪೆನಾಯಿಲ್ನ ಹಾಕ್ಕೊಂಡು ನೆಲ ಎಲ್ಲ ಒರೆಸ್ಕೋತಾ ಇರ್ತೀನಿ. ಡೈಲಿ ಒರೆಸ್ಬೇಕು ಅಂದರೂ ಕೂಡ ಒರೆಸ್ತೀನಿ, ಆದರೆ ಪೆನಾಯಿಲ್ ಹಾಕೊಳ್ಳೋದಿಲ್ಲ, 2 ಡೇಸ್ಗೆ ಒಂದ್ಸತಿ ಅಷ್ಟೇ ಹಾಕ್ಕೊಳ್ತೀನಿ. ಅದಾದಮೇಲೆ ಬಟ್ಟೆ ಎಲ್ಲ ವಾಶ್ ಆಯಿತು. ಸೊ ಹಾಗಾಗಿ ಅದನ್ನು ತೊಗೊಂಡೋಗಿ ಆಚೆ ಒಣಗಾಕ್ಬಿಟ್ಟು ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಆಯ್ತಲ್ಲ, ಒಂದು 11:30 ಹಂಗೆ, ನಾನು 11:45 ಆಗೋಗಿತ್ತು. ಸೊ ಇವಾಗ ಒಂದು ಸೇಪೆಕಾಯಿ ಇತ್ತು, ಅದನ್ನು ಇವಾಗ ನೀಟಾಗಿ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಅದ್ರ ಮೇಲೆ ಸಾಲ್ಟು ಮತ್ತು ಪೆಪ್ಪರು, ಚಿಲ್ಲಿ ಪೌಡರ್ನ ಉದುರಿಸ್ಕೊಂಡು ಅದನ್ನು ಹಾಗೆ ತಿಂತಾ ಇದ್ದೆ. ಸೊ ಮಧ್ಯಾಹ್ನವರೆಗೂ ಹಾಗೆ ಟೈಮ್ ಪಾಸ್ ಮಾಡಿದೆ. ಆಮೇಲೆ ಸ್ವಲ್ಪ ಕೆಲಸಗಳಿತ್ತು, ಎಡಿಟಿಂಗ್ ಇತ್ತು, ಅದನ್ನೆಲ್ಲ ಮುಗಿಸಿ ಇವಾಗ ನೈಟು ಊಟಕ್ಕೆ ಏನು ಮಾಡೋದಂತ ಹೇಳಿ ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ಅಕ್ಕ ಕಡುಬು ಮಾಡೋದನ್ನು ಹೇಳ್ಕೊಡಿ ಅಳತೆ ಪ್ರಕಾರ ಅಂತ. ಸೊ ಹಾಗಾಗಿ ಇವತ್ತು ನೈಟು ಅದನ್ನೇ ಮಾಡ್ತಾಯಿದ್ದೀನಿ. ಅದನ್ನು ಅಳತೆ ಪ್ರಕಾರ ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ.
ಇವತ್ತು ನೈಟ್ ಊಟಕ್ಕೆ ಕಡುಬನ್ನ ಮಾಡ್ತಾಯಿದ್ದೀನಿ, ಹಾಗೆ ತೋರಿಸೋಣ ಅಂತ. ಸುಮಾರು ಜನ ಕೇಳ್ತಾಯಿದ್ರಿ, ಅಕ್ಕ ಕಡುಬು ಮಾಡೋದನ್ನ ತೋರಿಸ್ಕೊಡಿ, ತುಂಬ ಚೆನ್ನಾಗಿ ಮಾಡ್ತೀರಾ, ಅದರಲ್ಲೂ ಕಡಿಮೆ ಕ್ವಾಂಟಿಟಿಯಲ್ಲಿ ನಮಗೆ ಮಾಡೋದನ್ನ ತೋರಿಸ್ಕೊಡಿ ಅಂತ ಕೇಳಿದ್ರಿ. ಬರೀ ಇಬ್ಬರೇ ಇಬ್ರಿಗೆ, ಮನೆಯಲ್ಲಿ ಒಂದು ಗಂಡ ಹೆಂಡತಿ ಇಬ್ಬರೇ ಇರ್ತಾರಲ್ಲ, ಅಂಥವ್ರಿಗೆ ಎಷ್ಟು ಮಾಡ್ಕೋಬೇಕು ಅಳತೆ ಪ್ರಕಾರ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು 1 ಗ್ಲಾಸ್ ಅಕ್ಕಿಗೆ ಇಲ್ಲಿ 2 ಗ್ಲಾಸ್ ನೀರನ್ನು ಕಾಯಕ್ಕಿಟ್ಟಿದ್ದೀನಿ. ಸೊ ಅಕ್ಕಿನ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೋಬೇಕು. ನಿಮ್ಮ ಸೊಸೈಟಿ ಅಕ್ಕಿ ಆದರೂ ಆಗಿರ್ಬೋದು, ಇಲ್ಲ ಸೋನಾ ಮಸೂರಿ ಅಕ್ಕಿ ಆದರೂ ಆಗಿರ್ಬೋದು. ಸೊಸೈಟಿ ಅಕ್ಕಿ ಬಳಸೋದ್ರಿಂದ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಈಗ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡು ನಾವು ಪುಡಿ ಮಾಡ್ಕೋಬೇಕು. ಸೊ ನಾನು ಆಲ್ರೆಡಿ ಅದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ತರಿ ತರಿಯಾಗಿ ನಾನು ಇಲ್ಲಿ ರುಬ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ನಿಮ್ಗಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ತಿರ್ಕೊತೀನಿ. ಗಂಟು ಬರ್ದಿರೋ ಹಾಗೆ ತಿರ್ಕೋಬೇಕು.
ನೋಡಿ, ಹೀಗೆ ಗಂಟು ಬರ್ದಿರೋ ಹಾಗೆ ನೀಟಾಗಿ ಬಿಡದ ಹಾಗೆ ತಿರ್ಕೋತಾನೆ ಇರಬೇಕು. ಕಡುಬು ಜೊತೆಗೆ ಅಣಬೆ ಸಾಂಬಾರು ಆಗಿರ್ಬೋದು, ಇಲ್ಲ ಚಿಕನ್ ಸಾಂಬಾರು, ತರಕಾರಿ ಸಾಂಬಾರು, ಈ ಥರ ಸಾಂಬಾರುಗಳು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಕಡುಬಿಗೆ. ಎಲ್ಲದಕ್ಕಿಂತ ಎತ್ತಿದ ಕೈ ಅಂದರೆ ಚಿಕನ್ ಸಾಂಬಾರೇ ಇದಕ್ಕೆ ತುಂಬ ರುಚಿಯಾಗಿರುವಂಥದ್ದು. ಸೊ ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟೇ ನೈಟಿಗೆ ನಾನು ಇವತ್ತು ಕಡುಬನ್ನ ಮಾಡ್ತಾಯಿದ್ದೀನಿ. ಹಾಗೆ ತೋರಿಸ್ಕೊಡೋಣ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ನೀರು ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ ಮುಂಚೆ ಇಡುವಾಗ. ನಿಮಗೇನಾದರೂ ಆಮೇಲೆ ಕಡಿಮೆ ಅನ್ನಿಸ್ತು ಅಂತ ಅನಿಸಿದ್ರೆ ಬೇಕಾದ್ರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು. ಮುಂಚೆನೇ ತುಂಬ ಜಾಸ್ತಿ ನೀರು ಇಟ್ಕೊಂಡ್ಬಿಟ್ರೆ ಅಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನೀರನ್ನ ಹುಷಾರಾಗಿ ಇಟ್ಕೊಳ್ಳಿ. ನಾನಿವಾಗ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಏನು ಕುದಿಬೇಕು, ಕುದೀತಾ ಕುದೀತಾ ಇದು ಗಟ್ಟಿ ಆಗುತ್ತೆ. ಸೊ ಆವಾಗ ಸರಿ ಹೋಗುತ್ತೆ. ನಾನಿಲ್ಲಿ 2 ಗ್ಲಾಸ್ನ ಮಾತ್ರ ನೀರನ್ನ ಹಾಕ್ಕೊಂಡಿದ್ದೀನಿ 1 ಗ್ಲಾಸ್ ಅಕ್ಕಿಗೆ. ಸೊ ಹಾಗಾಗಿ ಸುಮಾರು ಜನ ಅಕ್ಕಿನ ಹೇಗೆ ಅಕ್ಕ ನಾವು ತರಿ ತರಿಯಾಗಿ ರವೆ ರವೆ ಥರ ರುಬ್ಕೊಳ್ಳೋದು ಅಂತ ಕೇಳ್ತಾ ಇರ್ತೀರ. ಹೇಗೆ ಅಂತಂದರೆ, ಫಸ್ಟು ಮಿಕ್ಸಿಗೆ ನೀವು ಅಕ್ಕಿನ ಹಾಕಿದ ತಕ್ಷಣ ನೀರು ಹಾಕೊಳ್ದಾರೇ ಪೌಡ್ರು ಮಾಡ್ಕೊಬೇಕು. ಅಂದರೆ ಹುಡಿ ಹುಡಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು. ಹೇಗೆ ಅಂತಂದರೆ, ನೀವು ಮಿಕ್ಸಿಗೆ ಹಾಕಿದ ತಕ್ಷಣವೇ ಫುಲ್ಲು ಈಗ ನಾವು ಮಸಾಲೆ ರುಬ್ಬುವಾಗ ಕಂಟಿನ್ಯೂಸ್ ಆಗಿ ನಾವು ಹೆಂಗೆ ಆನ್ ಮಾಡ್ಕೊಂಡಿರ್ತೀವೋ ಆ ಥರ ರುಬ್ಬಾರ್ದು. ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಆನ್ ಮಾಡ್ಕೊಂಡು ಆನ್ ಮಾಡಿಕೊಂಡು ನಾವು ರುಬ್ಬಿದ್ರೆ ಸೊ ಆವಾಗ ಇದು ಅದ್ರ ಕಮ್ಮಿ ಇಟ್ಕೋಬೇಕು ಅಕ್ಕಿನ. ಜಾಸ್ತಿ ಮಾಡೋರು ಇದನ್ನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ ಅನ್ನೋರು 2 ಸರಿ ಹಾಕ್ಕೊಂಡು ರುಬ್ಬಿ, ಒಂದೇ ಸರಿಗೆ ಮಾಡ್ತೀನಿ ಅಂತಂದರೆ ಅದು ಕೆಳಗಡೆ ಇರೋದೆಲ್ಲ ಫುಲ್ಲು ನುಚ್ಚು ನುಣ್ಣಗಾಗ್ಬಿಟ್ಟಿರುತ್ತೆ, ಪೌಡ್ರ್ ಆಗಿಬಿಟ್ಟಿರುತ್ತೆ. ಮೇಲ್ಗಡೆ ಇರೋದೆಲ್ಲ ಸ್ವಲ್ಪ ನುಚ್ಚಾಗಿರುತ್ತೆ. ಅದ್ರ ಮೇಲ್ಗಡೆ ಲೇಯರೆಲ್ಲ ಫುಲ್ ಇನ್ನೂ ಏನಂತಾರೆ ಈ ನುಚ್ಚಕ್ಕಿ ಬರುತ್ತಲ್ಲ ಆ ಥರ ಹದವಾಗಿರುತ್ತೆ. ಸೊ ಚೆನ್ನಾಗಿರಲ್ಲ ಹಂಗಾದಾಗ. ಅದಕ್ಕೆ ನೀವು ಏನು ಮಾಡಿ, ಎರಡೆರಡು ಸೌಟು ಒಂದೇ ಸೌಟು ಈ ಥರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ರುಬ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಅಕ್ಕಿಯೆಲ್ಲ ಎಷ್ಟು ಚೆನ್ನಾಗಿ ತರಿ ತರಿಯಾಗಿ ಬಂದಿದೆ. ಇವಾಗ ಇದನ್ನು ಚೆನ್ನಾಗಿ ಕೈ ಬಿಡ್ದಂಗೆ ಹೀಗೆ ತಿರ್ಕೊತಾನೆ ಇರಬೇಕು. ಆವಾಗ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ನಾವು ತಣ್ಣಗಾದಮೇಲೆ ಅದನ್ನು ಉಂಡೆ ಕಟ್ಕೋಬೇಕು. ಇವಾಗ ಇದು ನನಗೆ ಸ್ವಲ್ಪ ಗಟ್ಟಿ ಆಗಲಿ, ಆಮೇಲೆ ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಇದು ನೀರು ಕಾಯುವಾಗಲೇ ಹಾಕೋಬೇಕಾಯಿತು, ನಾನು ಮರ್ತುಬಿಟ್ಟೆ. ಇವಾಗ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ, ಅದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಕೆಲವರು ಕಡುಬನ್ನ ಮಾಡ್ತಾರೆ, ಅದು ಒಳ್ಳೆ ಗೋಡೆ ಹೊಡೆದ್ರೆ ವಾಪಸ್ ಬರಬೇಕು ಆ ಥರ ಇರುತ್ತೆ. ಆವಾಗ ನೀವು ನೀರು ಕಮ್ಮಿ ಆಗಿತ್ತಂದರೆ ಸೊ ಅವರು ಏನು ಮಾಡಿಬಿಡ್ತಾರೆ, ನೀರು ಕಮ್ಮಿ ಆಗಿರುವಾಗಲೇ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಅದು ಆರ್ಸೋಕ್ಕೆ ಬಿಡಲ್ಲ, ಬಿಸಿ ಬಿಸಿ ಇರುವಾಗಲೇ ಉಂಡೆ ಮಾಡಿಕೊಂಡು ಕಟ್ಬಿಟ್ಟು ಬೇಯಿಸೋಕ್ಕಿಡ್ತಾರೆ. ಅದು ಕಲ್ಲಾದಂಗೆ ಆಗಿರುತ್ತೆ, ಅಷ್ಟು ಸಾಫ್ಟ್ ಬರಲ್ಲ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ಬರುತ್ತೆ ಕಡುಬು. ಅಂದರೆ ಅದು ಕಟ್ ಮಾಡುವಾಗ ಓಪನ್ ಮಾಡುವಾಗ ನೀಟಾಗಿ ಲೇಯರ್ ಥರ ಓಪನ್ ಆಗುತ್ತೆ, ಉಡಿ ಉಡಿಯಾಗಿ ಎಲ್ಲ ಫುಲ್ಲು ಏನಂತಾರೆ, ಪುಡಿ ಪುಡಿಯಾಗಿ ಎಲ್ಲ ಉದುರೋಗಲ್ಲ, ನೀಟಾಗಿ ತಿನ್ಬೋದು ಚೆನ್ನಾಗಿ. ಇಲ್ಲಾಂತಂದರೆ ಅದೊಂಥರ ಕಲ್ಲಿದ್ದಂಗೆ ಇರುತ್ತೆ, ತಿನ್ನೋಕ್ಕೂ ಇಷ್ಟ ಆಗ್ತಾರಲ್ಲ, ಚೆನ್ನಾಗೂ ಇರೋದಿಲ್ಲ. ಸೊ ಈ ಥರ ಸಾಫ್ಟಾಗಿ ಮಾಡ್ಕೊಳ್ಳಿ. ಇದು ತಣ್ಣಗಾಗಿದ ತಕ್ಷಣ ಅದೇನೇ ಸ್ವಲ್ಪ ಗಟ್ಟಿ ಆಗುತ್ತೆ, ತುಂಬ ಏನು ಗಟ್ಟಿ ಆಗಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ ಅಷ್ಟೇ. ಇವಾಗ ನೋಡಿ ಸ್ವಲ್ಪ ಬೇಯ್ತಾ ಬೇಯ್ತಾ ಗಟ್ಟಿ ಆಗ್ತಾಯಿದೆ. ಈಗ ಹಿಂಗಾಗಿದಾಗ ನಾವು ಆಫ್ ಮಾಡ್ಕೋಬೇಕು. ನೋಡಿ ತಳ ಬಿಡ್ತಾಯಿದೆ, ಅದು ಎಷ್ಟು ನೀಟಾಗಿ ತಳ ಬಿಡ್ತಾಯಿದೆ. ಇವಾಗ ನೀಟಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಟು ಆಮೇಲೆ ನಿಧಾನಕ್ಕೆ ಉಂಡೆಗಳನ್ನ ಕಟ್ಕೋತೀನಿ. ಈ ರೀತಿ ಮರದ ಪೀಸ್ ಸೌಟುಗಳನ್ನ ಯೂಸ್ ಮಾಡಿ, ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಇದ್ದವ್ರು ಯೂಸ್ ಮಾಡಿ, ಇಲ್ಲಾಂದ್ರೂ ಪರವಾಗಿಲ್ಲ, ಬಟ್ ತುಂಬ ಚೆನ್ನಾಗಾಗುತ್ತೆ. ಸೊ ಇವಾಗ ಇದನ್ನು ನಾನು ಆಫ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಇದು ಆರಿ ತಣ್ಣಗಾಗಿದೆ. ಇವಾಗ ಇದನ್ನು ತೊಗೊಂಡು ನಾನು ಉಂಡೆಗಳನ್ನ ಮಾಡ್ಕೋತೀನಿ. ನೋಡಿ ಈ ರೀತಿ ಎಲ್ಲ ಉಂಡೆಗಳನ್ನೂ ಮಾಡ್ಕೊಂಡ್ಬಿಡ್ತೀನಿ. ಈ ಥರದ್ದು ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ನ ಹಾಕ್ಕೊಳ್ಳಿ. ನಿಮಗೆ ಬಾಳೆದೆಲೆ ಸಿಕ್ಕಿದ್ರೆ ಬಾಳೆದೆಲೆನ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ ರುಚಿ. ಸದ್ಯಕ್ಕೆ ನನಗೆ ಇಲ್ಲೆಲ್ಲೂ ಬಾಳೆದೆಲೆ ಸಿಗಲ್ಲ, ಇದ್ರೂ ಯಾರೂ ಕೊಡೋಲ್ಲ. ಸೊ ಇವಾಗ ನಾನು ಎಲ್ಲ ಉಂಡೆಗಳನ್ನೂ ಇದಕ್ಕೆ ಜೋಡಿಸ್ಕೊತ ಹೋಗ್ತೀನಿ. ನೋಡಿ ಎಲ್ಲ ಉಂಡೆಗಳನ್ನ ಕಟ್ಟಿದ್ದೀನಿ. ಈಗ ಒಂದು ಗ್ಲಾಸ್ ಅಕ್ಕಿನಲ್ಲಿ ಇಷ್ಟು ಉಂಡೆಗಳಾಗಿದೆ. ಈಗ ಇದನ್ನು ಲೋ ಫ್ಲೇಮಲ್ಲಿ ಬೇಯಕ್ಕಿಡೋಣ.
ಇವಾಗ ಇಲ್ಲಿ ಇನ್ನೊಂದು ಕಡೆ ಚಿಕನ್ ಗ್ರೇವಿ ಥರ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಸಾಂಬಾರು ಥರನೂ ಆಗಲಿ ಅಂತೇಳಿ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.